ನಮಸ್ಕಾರ ಕರ್ನಾಟಕ. ಸೊ ಇವತ್ತು ನಾವು ಬೆಂಗಳೂರು ಹೊರಡೋ ಟೈಮ್ ಬಂತು. ಟೈಮ್ ಬಂದು ಒಂದು ಮುಕ್ಕಾಲು ಎರಡು ಗಂಟೆ ಆಗಿರ್ಬೋದು. ಸೊ ಇವಾಗ ನಿನ್ನೆ ರಾತ್ರಿನೇ ಆ್ಯಕ್ಚುಲಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ, ಬಟ್ ಆಗಲಿಲ್ಲ. ಆಟೋದವರೆಲ್ಲ ಎರಡು ಗಂಟೆ ಅಷ್ಟು ಎಲ್ಲ ಬರ್ತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಸೊ ಅವ್ರು ನೆನ್ನೆನೇ ಕರ್ಕೊಂಡು, ಇವರೇ ಆಟೋದವರು, ಇವ್ರ ಹೆಸರು ಆಕಾಶ್ ಅಂತ, ಇವರು ಮ್ಯಾನೇಜರು ಹೋಟೆಲ್ ಅವರು. ಸೊ ಇವಾಗೆಲ್ಲ ಇವಾಗ ರೈಲ್ವೆ ಸ್ಟೇಷನ್ಗೆ ಹೊರಟಿದ್ದೀವಿ. ಹೋಟೆಲ್ ಸಿಲ್ವಿಯಾ ನೋಡ್ಕೊಬೋದು, ಚಂಡೀಗಢಲ್ಲಿರೋ ಹೋಟೆಲ್ ಸಿಲ್ವಿಯಾ. ಹಾಂ, ಇವಾಗ ಆನ್ the way ಹೊರಡ್ತಾ ಇದ್ದೆ. ಲಿಫ್ಟಲ್ಲಿ ನಾನು ಕಾಯ್ತಾ ಇದ್ದೆ, ಲಿಫ್ಟ್ ಬರಬೇಕು ಅಂತ ಅವರು ಕಾಯ್ತಾ ಇದ್ರು. ಹಂಗೆ ಸಿ ಕೆ ಬ್ರೋ, ಗಿರಿಯಣ್ಣ, ಮೇಡಮ್ಮು, ಅಕ್ಕ ಎಲ್ಲರೂ ಹಂಗೆ ಬಂದರು. ಸೊ ಹಂಗೆ ಮೀಟ್ ಮಾಡಿ, ಸೊ ಅವರು ಬರ್ತಾ ಇದ್ದಾರಂತೆ. ಒಂದು ಐದು ನಿಮಿಷ ಮೀಟ್ ಮಾಡಿಬಿಟ್ಟು ನಾವು ಇದೇ ಆಟೋಲ್ಲಿ ಹೊರಡೋದು ರೈಲ್ವೆ ಸ್ಟೇಷನ್ಗೆ. ಸೊ ಜಸ್ಟ್ ಸೇಮ್ ಏನಿಲ್ಲ, ಒಂದು ಮೂರು ದಿವಸ ತಗೊಳುತ್ತೆ. ನಾಲ್ಕನೇ ತಾರೀಕು ಅರ್ಲಿ ಮಾರ್ನಿಂಗ್ ಒಂದು ಐದೂವರೆ ಆರು ಗಂಟೆ ಅಷ್ಟ್ರ ಒಳಗಡೆ ರೀಚ್ ಆಗಿ ಹೋಗ್ತೀನಿ ಸ್ನೇಹಿತರೆ. ಸಿಗೋಣ ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ. ಸೊ ಗುರು, ಟ್ರೈನು ಸಿಕ್ತು, ಕೋಚು ಸಿಕ್ತು, ಸೀಟು ಸಿಕ್ತು, ಎಲ್ಲ ಸಿಕ್ತು. ಓಕೆ, ಸಿಗೋಣ. ಸಿಕ್ಕಾಪಟ್ಟೆ ಸೆಕೆ ಆಗ್ತದೆ, ಎ ಸಿ ಕೋಚಲ್ಲೇ ಸೆಕೆ ಹೊಡಿತಾ ಇದೆ ನನಗಂತೂ ಸಿಕ್ಕಾಪಟ್ಟೆ. ಇದೇನೆ ಮೇಲ್ಗಡೆನೆ ನಮ್ಮ ಸೀಟು. ಓಕೆ, ಸಿಗೋಣ. ಬೆಂಗಳೂರಿಗೆ ಯಾವಾಗ ರೀಚ್ ಆಗ್ತೀನೋ ದೇವ್ರೇ. ಓ, ತಲೆಗೆ ಎಣ್ಣೆ ಹಚ್ಚಿಲ್ಲ ಗುರು, ಕೂದಲು ನೋಡಿ ಹೆಂಗಾಗೋಗಿದೆ, ಏನು ಮಾಡೋಕ್ಕಾಗಲ್ಲ ಬಿಡಿ. ಅಲ್ಲೊಂದು ರೂಮ್ ಅಂದ್ರೆ ರೂಮ್ ಅಂತೀನಿ, ಇಲ್ಲೊಂದು ಕೋಚ್ ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ಕೋಚ್ ನೋಡಿ ಹೆಂಗಿದೆ ಮಸ್ತಾಗೆ. ಇಲ್ಲಿಂದಾನೇ ಸ್ಟೆಪ್ಸು, ಹಿಂಗೋಗಿ ಹಂಗೆ ಮಲ್ಕೊಂಡ್ಬಿಡೋದು ಜಾಲಿಗೆ. ಇಲ್ಲೂ ಅಷ್ಟೇ, ಇಲ್ಲೂ ಸ್ಟೆಪ್ಸ್ ಕೊಟ್ಟಿದ್ದಾರೆ. ಏನು ಸಖತ್ತಲ್ಲ, ಫುಲ್ಲು ಜಾಲಿಗೆ ಮಾಡಿದ್ದಾರೆ. ಓಕೆ, ಸಿಗೋಣ. ಹಬ್ಬ. ಓಕೆ, ಈ ಕೋಚ್ ಅಲ್ಲ, ಇದು ಇದು ಅನ್ಕೋತೀನಿ ಮೋಸ್ಟ್ಲಿ. ಓಪನ್ ಇದೆಯಾ? ಶೋ, ಯಾವುದೂ ಓಪನ್ ಇಲ್ಲ ಗುರು, ಇಲ್ಲಿ ಮಾತ್ರ ಓಪನ್ ಮಾಡಿ ಇಟ್ಬಿಟ್ಟಿದ್ದಾರೆ. ಹಂಗೆ ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಕಷ್ಟ ಪಟ್ಕೊಂಡು ಹೆಂಗೆ ಎಳ್ಕೊಂಡು ಹೋಗ್ತಾ ಇದಾರೆ ನೋಡಿ ಅದನ್ನ ನೋಡ್ಬೋದು ಸ್ನೇಹಿತರೆ ನೀವೇನೆ. ಇಲ್ಲಿ ಎಲೆಕ್ಟ್ರಿಕ್ ಕಂಪ್ಲೇಂಟ್ಸ್ ಅಂತ ಎಲ್ಲ ಇರುತ್ತೆ. ಅಕಸ್ಮಾತ್ ಏರ್ ಕಂಡೀಷನ್ ಕಂಪ್ಲೇಂಟ್ಸ್ ಆಗಿರ್ಬೋದು, ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್ ಕಂಪ್ಲೇಂಟ್ಸ್ ಆಗಿರ್ಬೋದು, ಮತ್ತು contact electrical escorting staff for this journey only, Rangaswamy ಅಂತ ಯಾರೋ ಇದ್ದಾರೆ ಇಲ್ಲಿ. ಇಲ್ಲೆಲ್ಲ ಪೂರಾ ನಂಬರ್ಸ್ ಎಲ್ಲ ಕೊಟ್ಟಿರ್ತಾರೆ. ದೇವೇಂದ್ರ ಅಂತಲೂ ಯಾರೋ ಇದ್ದಾರೆ, ದೇವೇಂದ್ರ ಅವ್ರ ರಂಗಸ್ವಾಮಿ ಅಂತಲೂ ಇದ್ದಾರೆ ಇಲ್ಲಿ. ಹಾಂ ಸರಿ, ಅಲ್ಲ ಅಲ್ಲ ಗೊತ್ತಿಲ್ಲ, ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಸೊ ಇದ್ರದ್ದು ಎಲ್ಲ ಡಿಸ್ಕ್ರಿಪ್ಷನ್ ಎಲ್ಲ ಹೇಳ್ತಾ ಇದ್ದೀನಿ. ಓ, ಕನ್ನಡ ಬರುತ್ತೆ ಅಲ್ವಾ ನಿಮಗೂ? ಸದ್ಯ ಸೂಪರು. ಕನ್ನಡ ಕೇಳಿ ಎಷ್ಟೊಂದು ದಿವಸ ಆಗೋಗಿತ್ತು ಸರ್. ಲಡಾಖು ಕಾಶ್ಮೀರ್ಗೆಲ್ಲ ಹೋಗಿ ಬೇಜಾರಾಗ್ಬಿಟ್ಟಿತ್ತು, ಅಂದರೆ ವೆದರ್ಗಲ್ಲ, ಕನ್ನಡ ಕೇಳಿ ಅಷ್ಟೇ. ಈ ಥರ ಎಲ್ಲ ನಂಬರ್ಗಳು ಕೊಟ್ಟಿರ್ತಾರೆ. ಯಾವುದೇ ಥರ ಎ ಸಿ ಕೋಚಲ್ಲಿ ಆಗಿರ್ಬೋದು, ಬರೀ ಎ ಸಿ ಕೋಚ್ಗಳು ಮಾತ್ರನೇ ಈ ಥರ ಫೆಸಿಲಿಟೀಸ್ ಸಿಗೋದು, ಇನ್ನೆಲ್ಲೂ ಸಿಗೋದಿಲ್ಲ. ಸೊ ಜನರಲ್ ಬೋಗಿಲಾಗಿರ್ಬೋದು ಅವೆಲ್ಲ ಏನೂ ಇಲ್ಲ, ಬರೀ ಕುರಿದಂಬೆ ಥರ ಹೋಗೋದು, ಕುರಿದಂಬೆ ಥರ ಬರೋದು ಅಷ್ಟೇ. ಜಲ್ಲಿ ಸಿಗೋಣ ಬನ್ನಿ. ಮೂರುವರೆ ಮೂರುವರೆ ಆಗಿದೆ, ಇನ್ನೊಂದು ಐದು ನಿಮಿಷ ಟ್ರೈನ್ ಡಿಪಾರ್ಚರ್ ಆಗುತ್ತೆ. Okay, let's go. Finally train ಹೊರಡ್ತಾ ಇದೆ, ಸೂಪರ್ ಜಾಲಿ. ಏನೋ ಚಪ್ಪಾಳೆ ಹೊಡಿತಾನೆ ಏನು ಊಟಕ. ಓಕೆ, ಸಿಗೋಣ ಬನ್ನಿ ಹೋಗ್ತಾ ಹೋಗ್ತಾ. ಫೈನಲಿ ಟ್ರೈನ್ ಮೂವ್ ಆಯಿತು, super. Chandigarh junction, bye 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 Chandigarh, bye bhaiya. Miss ಆಗಿ ಬೇರೆ ಕೋಚಿಗೆ ಬಂದ್ಬಿಟ್ಟಿದ್ದೆ. ಸೊ ಇವಾಗ ಅದೇ ತೋರಿಸಿದೆ ಅಲ್ವಾ ಈ ಮೆಟ್ಲಿದ್ದೆಲ್ಲ, ಸೊ ಅದರದ್ದೇ ಈ ಕೋಚಿಗೆ ಬಂದು ಮೇಲ್ಗಡೆ ಇದ್ದೀವಿ. ಇನ್ನಿಬ್ರು ಮಲ್ಕೊಂಡಿದ್ದಾರೆ, ಅವ್ರ ಕೆಳಗಡೆ ಒಬ್ರು. ಓಕೆ, ಇಲ್ಲಿ ನೋಡಿ ಚಾರ್ಜಿಂಗು ಎಷ್ಟು ಕೊಟ್ಟಿದ್ದಾರೆ. ಇಲ್ಲೊಂದು ಕ್ಲಬ್, ಇಲ್ಲೊಂದು ಮಲ್ಕೊಳ್ಳೋರಿಗೆ ಇಲ್ಲೊಂದು, ಮತ್ತೆ ಇಲ್ಲೊಂದು ಪಾಯಿಂಟು, ಮೇಲ್ಗಡೆ ಮಲ್ಕೊಳ್ಳೋರ್ಗೆ ಇಲ್ಲೊಂದು ಪಾಯಿಂಟು. ಸೇಮ್ ಇಲ್ಲೂ ಅಷ್ಟೇನೆ, ಇಲ್ಲೊಂದು ಕೆಳಗಡೆ ಕಲ್ ಮಲ್ಕೊಂಡಿರೋರ್ಗೆ ಅವ್ರಿಗೊಂದು ಪಾಯಿಂಟ್ ಕೊಡ್ತಾರೆ, ಮೇಲ್ಗಡೆ ಪಾಯಿಂಟು ಅವ್ರಿಗೆ ಇರುತ್ತೆ. ಓಕೆ, ಜಾಲಿ, ಸಿಗೋಣ ಸ್ನೇಹಿತರೆ. ಗಜೀರಾಬಾದಲ್ಲಿ ಇದ್ದೀನಿ, ಇವಾಗ ಹೋಗ್ತಾ ಇದ್ದೀವಿ. ನಿಯರ್ ಡೆಲ್ಲಿ ಹತ್ತತ್ರ ಅಂತ ಅನ್ಕೊಂತೀನಿ. ಓಕೆ, ಗಜೀರಾಬಾದೆ. ಸೊ ಇನ್ನೊಂದು ಏನಾಗಿದೆ ಅಂದರೆ, ಪಾನಿಪತ್ ಹತ್ರ ಮಾಲ್ ಗಾಡಿ ಅಂದರೆ ಗೂಡ್ಸ್ ಗಾಡಿ ಆಕ್ಸಿಡೆಂಟ್ ಆಗಿದೆ, ಟ್ರೈನ್ ಆಕ್ಸಿಡೆಂಟ್ ಆಗಿ. ಸೊ ನಮಗೆ ಬೇರೆ ರೂಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮೆಸೇಜ್ ಬಂತು, ಬೆಳಗ್ಗೆನೆ ಬಂತು, ಇದು ನಾನು ಇವಾಗ ನೋಡಿಕೊಂಡೆ. Okay, let's go. ಸ್ನೇಹಿತರೆ, ಬೆಳಗ್ಗೆ ಹೇಳ್ದೆ ಅಲ್ವಾ ಅವ್ರ ನಂಬರ್ದು ಇವಾಗ ವರ್ಕೌಟ್ ಆಗ್ತಾಯಿದೆ ನೋಡಿ. ಎಲೆಕ್ಟ್ರಿಕ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು, ಕೆಳಗಡೆ ವರ್ಕ್ ಆಗ್ತಿರ್ಲಿಲ್ಲ, ಚಾರ್ಜ್ ಆಗ್ತಿರ್ಲಿಲ್ಲ. ಸೊ ಇವ್ರಿಗೆ ಫೋನ್ ಮಾಡಿದೆ, ಪಾಪ ಬಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ ಪಾಪ. Thank you ಅಣ್ಣ.
Finally reach Bengaluru. Krantiveera Sangolli Rayanna ಇಲ್ಲ, ಯಶವಂತಪುರ್ಗೆ ಹಾಕಿದ್ರು. ಓಕೆ, I hope ಮೈ ಯಾರು ಬಂದಿರ್ತಾರೆ ಗೊತ್ತಿಲ್ಲ ಗುರು, ನೋಡೋಣ. Let's go. So Guru, finally ಬಂದೆ. ನಮ್ಮ ಅಮ್ಮ ರೋಸ್ ಕೊಟ್ಟಿದ್ದಾರೆ.
Welcome.
Thank you, thank you, thank you so much. ಇದು ಇಟ್ಕೋ. ಹೇಗಿತ್ತು ಇಷ್ಟು ದಿವಸ ಫೀಲು?
Really ತುಂಬಾ ಮಿಸ್ ಮಾಡ್ಕೊಂಡ್ಬಿಟ್ಟೆ ನಿನ್ನ.
ಹದಿನೈದು ಇಪ್ಪತ್ತು ದಿವಸ
ಜಗಳ ಮಾಡಕ್ ಯಾರು ಇರ್ಲಿಲ್ಲ ಅಂತ.
ಜಗಳ ಮಾಡಕ್ ಯಾರು ಇರ್ಲಿಲ್ಲ ಅಂತಾನ.
ಏ ಹಂಗೇನಿಲ್ಲ ಹಂಗೇನಿಲ್ಲ, ಆದ್ರೂ ತುಂಬಾ ಮಿಸ್ ಮಾಡ್ಕೊಂಡೆ ನಿನ್ನನ್ ಮಾತ್ರ.
ಆ ಕಡೆ ಹೋಗು, ಆ ಕಡೆ ಹೋಗು. ಓಕೆ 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 ಸೂಪರ್. ಇನ್ನು ಮನೇಲಿ
ಫೈನಲಿ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ಯಾ. Huge thanks to Giri sir, C K sir and whole Gandhada Gudi bikers ಟೀಮ್ಗೆ. Thank you so much.
thank you so much. Thank you ಅಣ್ಣ, thank you C K ಅಣ್ಣ, thank you ಗಿರಿ ಅಣ್ಣ. Love you all. And Gandhada Gudi bikers club, thank you so much. Love you all. ಅಬ್ಬಾ, ಫುಲ್ ಎಕ್ಸೈಟ್ ಆಗಿ ಹೋಗಿದೆ ನಮ್ಮ ಅಮ್ಮನ ಮಗ ನೋಡಿದ ತಕ್ಷಣನೇ. ಅಯ್ಯೋ ಹೋಗು. ಓಕೆ, ಸಿಗೋಣ. ಫೈನಲಿ ಮನೆಗೆ ಬಂದಾಗಿದೆ ಸ್ನೇಹಿತರೆ.
ಬಾ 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 ಬರ ಬರ.
ಹೆಂಗೆ? Hi hi.
Hi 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 hi, welcome welcome.
Okay, ಬರುವ ಬರುವ.
ಬನ್ನಿ ಸರ್.
ಏನು ಕೆಳಗಡೆ ಚಾಪೆ ಗೀಪೆ ಎಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ ತಾತ. Hi hi.
Hi, welcome back.
Thank you, thank you so much. Thank you, thank you, thank you so much, thank you.
ಬಾಮ್ಮ ಬಾಮ್ಮ, ನಿಂತ್ಕೊ. ಬಾರ ಬಾರ ಬಂಗಾರ.
ಓ, ಇದೇನು ಆರತಿ ಎಲ್ಲ ಇಟ್ಕೊಂಡ್ ಬಂದ್ಬಿಟ್ಟಿದಾರಲ್ಲ ಗುರು,
Happy returns of the day.
Video ಮಾಡಂಗೆ.
ಗ್ಯಾಸ್ ಒಳಗಡೆ ಇರು.
ಇಲ್ಲ, ಹಂಗೆ ಇರ್ಲಿ ಬಿಡು, ಹಂಗೆ ಮಾಡು.
ಹಂಗೆ
ಇಲ್ಲ, ಇರ್ಲಿ.
ಏ, ಸರಿಯಾಗಿ ಅದು ಹತ್ತದೇ ಇಲ್ಲ, ಅದು ಕುಂಕುಮನೇ ಚೆನ್ನಾಗಿಲ್ಲ. ಮಕ್ಕಳಾಗ್ತದೆ. ಏ ರಂಗೋಲಿ ನೋಡಿ.
ಹಾಡು ಹೇಳಿ.
ಶಿವಣ್ಣ ಹೇಳ,
ಹಾಡಿಲ್ಲಮ್ಮ.
ಇದೊಂದು ಹೇಳೆ.
ಇನ್ನೊಂದು ಹೇಳಿಲ್ವಲ್ಲ, ಆರತಿ ಹತ್ತಿರ ಕಳ್ಳು ಬಂತು.
ಅದೇ ಹೇಳ ಅಂತ ಇದ್ದೆ, ಈಗ ಬೇಡ ಬಿಡು, ಸೈಕಲ್ ಬೇಡ ಅನ್ಸುತ್ತೆ.
ಇದು ಇಟ್ಕೊಳ್ಳೋ ಹಂಗೆ.
ಹ್ಞೂ,
ಒಂದ್ ನಿಮಿಷ ನಿಂತ್ಕೊ. ಬರ.
ಹ್ಮ್.
ಓಕೆ.
ಅಯ್ಯೋ,
ಕೆಳಗಡೆ
ಹೌದು.
ಚೆನ್ನಾಗಿದೆ.
Thank you, thank you. Okay.
ಎಲ್ಲ ಬೆಳಿಗ್ಗೆ ಎದ್ದು ಎಲ್ಲ ನೈಟಿಗಳಲ್ಲಿ.
ಅದಾವಲ್ಲ ಅಷ್ಟೇ.
ಬಲ್ಗಾಲಿಟ್ಟು ಒಳಗ್ ಬಪ್ಪ,
ಏನೇ ಶಾಸ್ತ್ರ ಮಾಡೋದು ನೈಟ್ಲೇ ಇರ್ಬೇಕು.
ಬಲ್ಗಾಲ್ ಇಟ್ಕೊಂಡು ಒಳಗಡೆ ನಡಿ. Right leg, good.